ಹಾಯ್ ಹಲೋ ಕರ್ನಾಟಕ ಜನ, ನಿಮ್ಮ Crazy chinnaiah ಮಾಡುವ ನಮಸ್ಕಾರ. ನಿಮಗೋಸ್ಕರ ತಂದಿದ್ದೀನಿ ಮತ್ತೊಂದು ವಿಡಿಯೋ. ಇವತ್ತು ನಾವು ಮೈಸೂರಲ್ಲಿದ್ದೀವಿ. ಬನ್ನಿ ಎಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ಬಂದಿರೋದು, ಸಖತ್ತಾಗೈತೆ ನೋಡೋದು ಮಾತ್ರ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಓಕೆನಾ? ಸರಿ ಫ್ರೆಂಡ್ಸ್, ಬ್ಲಾಗ್ ಪೂರ್ತಿ ನೋಡಿ ಎಂಜಾಯ್ ಮಾಡಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಓಕೆನಾ? ಈ ಬ್ಲಾಗ್ ಮಾತ್ರ ಸೂಪರ್ ಆಗಿದೆ. ಅಲ್ಲಿ ನೋಡಿ, ಅವ್ರು ವಿಡಿಯೋ ಕಾಲ್ ಮಾಡ್ತಾವ್ರೆ, ನಾನು ವಿಡಿಯೋ ಮಾಡೋದು ನೋಡ್ಬಿಟ್ಟು ಕಟ್ ಮಾಡ್ತಾವ್ರೆ. ನಾವು ಇವಾಗ ಬೆಟ್ಟದ ಮೇಲೆ ಹೋಗ್ತಾ ಇರೋದು ನೋಡಿ, ಎಲ್ಲ ಅಂದರೆ ಮ್ಯಾಲ್ಗಡೆಯಿಂದ ವಿಡಿಯೋ ಮಾಡ್ತಾ ಇರೋದು ನೋಡಿ. ಮೈಸೂರು ಎಷ್ಟು ಸಖತ್ತಾಗಿ ಕಾಣಿಸ್ತೈತೆ ಅಪ್ಪ, ಎಷ್ಟು ದೊಡ್ಡದಾಗೈತೆ ಮೈಸೂರು. ಎಲ್ಲ ಮನೆಗಳು ನೋಡಿ ಹೆಂಗೆ ಕಾಣಿಸ್ತೈತೆ. ನಾವು ಇವಾಗ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇರೋದು, ನೋಡೋಣ ಬನ್ನಿ ಫ್ರೆಂಡ್ಸ್. ಮೇಲೆ ಚಾಮುಂಡಿ ಬೆಟ್ಟ ಏನು ಸಖತ್ತಾಗೈತೆ ನೋಡಿ. ಎಲ್ಲ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್. ಇಲ್ಲಿ ನಮ್ಮ ಫ್ರೆಂಡ್ಸ್ ಹೋಗ್ತಾವ್ರೆ ನೋಡಿ. ಇಲ್ಲೆಲ್ಲ ಬಸ್ಗಳು ನಿಂತವೆ ನೋಡಿ. ನೋಡಿ ಬೆಟ್ಟದ ಮೇಲೆ ದೇವಸ್ಥಾನಕ್ಕಂತ ಹೋಗ್ತಾ ಇದೀವಿ ನೋಡಿ. ಎಲ್ಲ ಓಡ್ತಾವ್ರೆ, ಹೋಗೋಣ.
ನೋಡ ಚಿನ್ನಿ ಯಾವ್ದು
ಎಲ್ಲ ನೋಡಿ ಫ್ರೆಂಡ್ಸ್, ಸಖತ್ತಾಗೈತೆ. ಇಲ್ಲಿ ರಕ್ತದಾನ ಮಾಡಂತ ಹೇಳ್ತಾವ್ರೆ, ಹೋಗೋಣ ಆಮೇಲೆ. ನೋಡಿ ಎಲ್ಲ ತಿರುಸ್ತಾವ್ರೆ ಬೆಟ್ಟದ ಮೇಲೆ, ಉಚಿತ ಸೇವೆ ಅಂತ. ಇವ್ರ ಜೊತೆ ಹೋಗೋಣ, ನಾವು ಹೋಗಲ್ಲ ನಮಗ. ಇವನು ಪವನ್ ಅಂತ ಫ್ರೆಂಡು, ಮತ್ತು ಅಣ್ಣವರು, ಏ ಕಳ್ಳಣ್ಣ, ಅವ್ರ ಮಕ ಫೇಸ್ ತೋರಿಸ್ತಾ ಇಲ್ಲ, ಅವರು ನಮ್ಮ ಫ್ರೆಂಡು. ದೇವಸ್ಥಾನ ತಗೋಗಿ ಫೋನ್ ಮಾಡ್ತೀನಿ, ಫೋನ್ ಅಲ್ಲ ಕ್ಯಾಮ್ರಾ ಆನ್ ಮಾಡ್ತೀನಿ.
ನಿನ್ ಜೊತೆ ನಾ ಮಾಡಿದ್ರೆ
ಅಣ್ಣವರು ಹೊಡಿತಾವ್ರೆ, ಆಡಾಡ್ತವ್ರೆ ನೋಡಿ ದೇವಸ್ಥಾನ. ನಮ್ಮ ಫ್ರೆಂಡ್ ಏನು ಹೇಳ್ತಾನೆ ಗೊತ್ತಾ, ಇಲ್ಲಿ ಊಟ ಫ್ರೀ ಅಲ್ವಾ, ಅದಕ್ಕೆ ಹೋಗೋಣ ಅಂತವ್ರೆ, ಪ್ರಸಾದ ಅಂತ.
ಏ ಪ್ರಸಾದ ಕಣೋ, ಅಂತವೆಲ್ಲ ಏನಕ್ಕೋ ಹಲೋ
ನೋಡಿ ಫ್ರೆಂಡ್ಸ್, ಇಲ್ಲಿ ಫ್ರೆಂಡ್ ಪ್ರಸಾದ ಕೊಡೋದು, ದಾಸೋಹ ಭವನ.
ಅಣ್ಣ ಕೊಟ್ಟಿರ್ಬೋದು ಅವನಿಗೆ ನಮ್ಮ ಅಣ್ಣ.
ಪ್ರಸಾದಕ್ಕೋಸ್ಕರ ಜನ ಹೆಂಗವ್ರೆ, ಕೌಂಟರ್.
ಹೌದಾ?
ದೇವಸ್ಥಾನ ತಗ ಬಂದಿದ್ದೀವಿ, ಒಳಗಡೆಗೆ ಹೋಗ್ಬೇಕು, ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಎಷ್ಟು ಜನ, ಸಿಕ್ಕಾಪಟ್ಟೆ ಜನ. ನಾಳೆಯಿಂದ ಜಾಸ್ತಿ ಜನ ಇರ್ತಾರೆ, ಅದಕ್ಕೆ ಇವತ್ತು ಬಂದ್ವು, ಗುರುವಾರ ಅಂತ. ನಮ್ಮ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದಿರೋದು. ರಾಯರಿಗೆ ಹೋಗಿ ಬಂದಿರೋದು ನಾನು. ನೋಡ್ತಾ ಇದ್ದೀರಲ್ಲ, ಎಂಟ್ರೆನ್ಸಲ್ಲಿ ಚಾಮುಂಡೇಶ್ವರ, ಚಾಮುಂಡೇಶ್ವರ ಅಮ್ಮ, ಶ್ರೀ ಚಾಮುಂಡೇಶ್ವರ ಅಮ್ಮನವರು ದೇವಸ್ಥಾನ ಒಳಗಡೆ ಹೋಗೋಣ ಫ್ರೆಂಡ್ಸ್. ಇಲ್ಲಿ ನೋಡಿ ಗೈಸ್, ನಂದಿ ಬಸವಣ್ಣ ನೋಡಕ್ಕೆ ಎಷ್ಟು ಸಖತ್ತಾಗೈತಲ್ಲ, ಎಲ್ಲರನ್ನೂ ಕಾಪಾಡ. ಪೂಜೆ ಮಾಡಿಸ್ಕೊಳಕಂತ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ನೋಡಿ ಲೈನ್ ಹೆಂಗೈತೆ ಜನ ನೋಡಿ. ದೇವಸ್ಥಾನ ಒಳಗಡೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಗಣೇಶನ ಕೈ ಮುಕ್ಕೊಂಡು ಬರ್ತಾರೆ ಒಳಗಡೆಯಿಂದ ಆಚೆಗೆ ನೋಡಿ. ಗಾಯ್ಸ್, ಕ್ಯೂ ನೋಡಿ ಎಷ್ಟು ಉದ್ದ ಐತೆ. ನಾವು ಅಮ್ಮನವ್ರ ದರ್ಶನ ಮಾಡ್ಕೊಂಡ್ಬಂದ್ರೆ ಗಲ್ಡ್ ಕಂಬ ಐತಲ್ಲ, ಕಾಣಿಸ್ತಾ ಐತಲ್ಲ, ಅದು ಮುಂದೆ ಹೋಗ್ಬೇಕು ಒಳಗಡೆಗೆ. ನೋಡಿ ಎಷ್ಟು ಉದ್ದ ಐತೆ ನೋಡಿ. ಈ ಕಡೆಯಿಂದ ಬರೋರೆಲ್ಲ ಗಣೇಶನ ಕೈ ಮುಗಿದು ನೋಡಿ ಆಚೆ ಏನು ಜನ ಅವರೇ ನೋಡಿ, ಸಿಕ್ಕಾಪಟ್ಟೆ ರಶ್ ಅವರೇ. ಹೋಗಿ ದರ್ಶನ ಮಾಡ್ಕೊಳೋಣ ಅಮ್ಮನವ್ರನ್ನ. ಕಾಯಿ ಹೊಡ್ಸ್ತವ್ರೆ ಇಲ್ಲಿ, ಕಾಯಿ ಹೊಡೆಯೋದು ಹೆಂಗವ್ರೆ ಎಲ್ಲ ದರ್ಶನ ಮಾಡಿಸ್ಕೊಂಡು ಕುತ್ಕೊಂಡವ್ರೆ. ಕಾಯಿ ಹೊಡ್ಸ್ಕೊಂಬಂದು ನೋಡಿ ಫ್ರೆಂಡ್ಸ್. ನಂದಿನಿ ದೇವಿ ದರ್ಶನ ಮುಗಿಸ್ಕೊಂಡು ಆಚೆ ಬಂದು ಫ್ರೆಂಡ್ಸ್. ಗಾಯ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ದಾರ ಕಟ್ತಾವ್ರೆ ಅಮ್ಮನವ್ರ ಮುಂದೆ, ದೇವಸ್ಥಾನ ಮುಂದೆ. ಅಂದ್ರೆ ಇದು ಕಟ್ಸ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂದರು, ಅದಕ್ಕೆ ನಾನು ಕಟ್ಸ್ಕೊತಾ ಇದ್ದೀನಿ ನೋಡಿ ಗಾಯ್ಸ್.
ಮನೆಗೆ ದಾರ ತಗೋಬೇಕಾಯ್ತು ಕಣೆ ಅದು. ಚಿನ್ನಿ ನೋಡ ಹೆಂಗ್ ಕಾಡ್ತದ್ಯೋ ಕೈ ನೋಡ. ಆ ದಾರ ಮಾಮೂಲಿ ಎದ್ದಾಡಿ ನೋಡಿ ಒಂದ್ಸಲ ಕಟ್ಕೊಂಡಿದ್ದೆ.
ನೋಡಿ ಇಲ್ಲಿ ಮೇಡಮ್ ಅವರು ಬಸವಣ್ಣದ ಫೋಟೋ ತೆಗ್ಸ್ಕೊಬೇಕಂದ್ರು, ನಾನು ಅದಕ್ಕೆ ತೆಗೆಸ್ಕೊಂಡೆ. ಚೆನ್ನಾಗೈತಲ್ಲ? ಹಲೋ Crazy chinnaiah. ಈಗ ಸೈಡ್ಗೆ ಹೋಗಪ್ಪ. ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಆಚೆ ಬರ್ತಾ ಇದೀವಿ ನೋಡಿ. ನಮ್ಮ ಫ್ರೆಂಡ್ಸ್ ಎಲ್ಲ ದರ್ಶನ ಮಸ್ತ್ ಸಖತ್ತಾಗಾಯ್ತು. ಆದ್ರೆ ಅಮ್ಮನವ್ರು ತೋರ್ಸಕ್ ಆಗ್ಲಿಲ್ಲ, ಅಲ್ಲೆಲ್ಲ ಕ್ಯಾಮ್ರಾ ಯೂಸ್ ಮಾಡಂಗಿಲ್ಲ ಅಂತ ಬೈದ್ರು. ಅದಕ್ಕೆ ಅದು ವಿಡಿಯೋನು ಮಾಡಿರೋದು ಡಿಲೀಟ್ ಮಾಡಿಸಿದ್ರು, ಬಿಡ್ಲಿಲ್ಲ ಒಬ್ಬ ಮೇಡಮು. ಅದಕ್ಕೆ ಮಾಡಿದಷ್ಟು ನೋಡಿ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೇದಾಗ್ಲಿ. ಚಾಮುಂಡಿ ಬೆಟ್ಟ ಗ್ರಾಮ ಪಂಚಾಯಿತಿ. ಇಲ್ಲಿ ನೋಡಿ ಗೈಸ್, ಇವರು ಫೋಟೋಸ್ ಎಲ್ಲ ತಕ್ಕೊಂತಾರೆ ನನ್ನ ಫ್ರೆಂಡ್ಸು. ನನ್ನ ಫೋಟೋ ತೆಗಿತೀನಿ ಬಾ ಅಂದರು, ವೀಡಿಯೋ ಮಾಡ್ತಾರೆ ನೋಡಿ. ಬಸ್ ಹತ್ತಾ ಇದೀವಿ ಫ್ರೆಂಡ್ಸ್, ಬೆಟ್ಟನ ಬಿಟ್ಟು ಹೋಗ್ತಾ ಇದೀವಿ. ನೋಡಿ ಇಲ್ಲಿ ಬೆಟ್ಟದ ಮೇಲಿಂದ ಮನೆಗಳು ಎಷ್ಟು ಸಖತ್ತಾಗಿ ಕಾಣಿಸ್ತೈತೆ. ಮೈಸೂರು ಎಷ್ಟು ಸೂಪರ್ ಆಗೈತೆ ನೋಡಿ. ನಿಮಗೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್ ನೋಡಿ, ಓಕೆನಾ? ಅರಮನೆ ತೋರಿಸ್ತೀನಿ, ಇದೆ ಎಂಟ್ರೆನ್ಸ್ದು ನೋಡಿ. ಅರಮನೆ ಎಂಟ್ರೆನ್ಸ್ ಹೆಂಗೈತೆ ನೋಡಿ ಫ್ರೆಂಡ್ಸ್, ಏನು ಲುಕ್ಕಾಗಿ ಕಾಣಿಸ್ತೈತೆ. ಇಲ್ಲ ಒಳಗಡೆ ಹೋದ್ರೆ ಸೂಪರ್ ಆಗಿರುತ್ತೆ ನೋಡಿ.
ನೋಡ್ತಾ ಇದ್ದೀರಲ್ಲ, ಆಮೇಲೆ ಸಾಯಂಕಾಲ ಹೋಗೋಣ. ಮೈಸೂರು ಮಸ್ತ್ ಸೂಪರ್ ಆಗೈತೆ, ಬನ್ನಿ, ಫುಲ್ ಎಂಜಾಯ್ ಮಾಡ್ಬೋದು. ನೋಡೋ ಪ್ಲೇಸ್ಗಳು ಸಖತ್ತಾಗವೆ, ಬನ್ನಿ ಫ್ರೆಂಡ್ಸ್. ಗಾಯ್ಸ್, ಬಸ್ಸಲ್ಲಿ ಹೋಗ್ತಾ ಇದ್ದೀನಿ, ನೋಡೋಕೆ ಮಸ್ತ್ ಸಖತ್ತಾಗೈತೆ ಪ್ಲೇಸ್ಗಳು. ನೀವು ಬನ್ನಿ, ಬಸ್ಸಲ್ಲಿ ಎಂಜಾಯ್ ಮಾಡ್ಬೋದು. ನೋಡಿ ಗಾಯ್ಸ್, ಮೈಸೂರು ಸರ್ಕಲ್ ಸೂಪರ್ ಆಗೈತಲ್ಲ ನೋಡಿ, ಸುತ್ತು ತೋರಿಸ್ತಾ ಇದ್ದೀನಲ್ಲ. ರಾಜರದ್ದು ನೋಡಿ ಹೆಂಗೈತೆ ವಿಗ್ರಹ. ಎಲ್ಲಿ ಒಂದೊಂದು ಪಾಯಿಂಟ್ ಸರ್ಕಲ್ ತಗೋ ರಾಜರದ್ದು ವಿಗ್ರಹ ಇಕ್ಕವ್ರೆ ನೋಡಿ ಗಾಯ್ಸ್. ನೋಡಕ್ಕೆ ಮಾತ್ರ ಸೂಪರ್ ಆಗೈತೆ. ಬನ್ನಿ ಮೈಸೂರಿಗೆ, ನೋಡೋಣ, ಒಳ್ಳೊಳ್ಳೆ ಪ್ಲೇಸ್ ನೋಡ್ಬೋದು. ನೋಡಕ್ಕೆ ಸಖತ್ತಾಗೈತಲ್ಲ, ಕಮ್ಮಿ ಜನ ಅವ್ರೆ. ಗೈಸ್, ನೋಡ್ತಾ ಇದ್ದೀರಲ್ಲ, ಇದು ಮ್ಯೂಸಿಯಮ್ಮು. ನೋಡಿ ಎಷ್ಟು ಸಖತ್ತಾಗೈತಲ್ಲ. ಒಳಗಡೆಗಂತ ಹೋದೆ, ಆದರೆ ಅಮೌಂಟ್ ಜಾಸ್ತಿ ಆಗುತ್ತೆ ಅಂದರು, ವಾಪಸ್ ಬಂದೆ ಗೈಸ್. ನೋಡಿ ಗೈಸ್, ಇಲ್ಲಿ ಪ್ರಾಣಿಗಳು ಪಕ್ಷಿಗಳೆಲ್ಲ ಅವೆ ಒಳಗಡೆ. ನೋಡೋಕೆ ಮಾತ್ರ ಸೂಪರ್ ಆಗೈತೆ, ಆದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾವ ಥರ ಸಿಂಹ, ಹುಲಿ, ಆನೆ, ಯಾವ ಜಿಂಕೆ, ಯಾವ ಥರ ಮೊಸಳೆ ಎಲ್ಲ ಅವೆ. ನೋಡೋಕೆ ಮಾತ್ರ ಸೂಪರ್ ಆಗೈತೆ. ಅಲ್ಲಿ ಸೌಂಡ್ ಏನು ಮಾಡೋಂಗಿಲ್ಲ, ಫೋಟೋಸ್ ವೀಡಿಯೋಸ್ ಮಾಡೋಂಗಿಲ್ಲ, ಅದಕ್ಕೆ ವಾಪಸ್ ಬಂದೆ.
భాష చూడు, భాష చూడు, సింగం లాంటి నడక చూడు, చూడు, వెంట వచ్చు సైన్యం చూడు, పలనాటి బాల.
ಮೈಸೂರಲ್ಲಿ ನಾನು ಪಾರ್ಕ್ ಪಕ್ಕದಲ್ಲಿ ನಡ್ಕೊಂಡು ಹೋಗ್ತಾ ಇದೀನಿ ಫ್ರೆಂಡ್ಸ್. ಏನಂದ್ರೆ ಮೈಸೂರು ಸುತ್ತಿ ಸುತ್ತಿ ಒಂಥರ ಫುಲ್ ಎನರ್ಜಿ ಡೌನಲ್ಲಿ ಇದ್ದೀವಿ. ಇನ್ನು ಊಟ ಮಾಡಿಲ್ಲ, ಊಟ ಮಾಡಬೇಕು ಇವಾಗ. ನಮ್ಮ ಫ್ರೆಂಡ್ ನೋಡಿ ನಗ್ತವನೆ, ಯಾಕೋ ಅನ್ನೋದು ಮಾತಾಡೋ ತೋರ್ಸು.
No, no, no.
ಅವನು ಯಾವ ಅಂದ್ರೆ ವಿಡಿಯೋ ಹಾಕ್ಬಿಡ್ತಾನೆ ಯೂಟ್ಯೂಬ್ಗೆ ಅಂತ ಅವನು ಎದುರ್ತಾವನೆ. ಇನ್ನೇನು ಫ್ರೆಂಡ್ಸ್, ನಿಂದೆಲ್ಲ ಊಟ ಆಯ್ತಾ?
5 ಲಕ್ಷ.
ನೋಡಿ ಇಲ್ಲಿ ಸರ್ಕಲ್, ಮೈಸೂರು ಸರ್ಕಲ್ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಾನು ಹಿಂಗೆ ನೋಡ್ತಾ ಇದ್ದೀನಿ, ತಿರುಗಿ ಆಡ್ತಾ ಇದ್ದೀನಿ ಮೈಸೂರಲ್ಲಿ ಮಾತ್ರ ಹುಚ್ಚಿನ ಥರ. ನೋಡಿ ಎಲ್ಲ ಆಟೋಗಳು ತಿರುಗ್ತವೆ, ಸಖತ್ತಾಗಿ ಕಾಣಿಸ್ತಿದ್ದಲ್ಲ ಫ್ರೆಂಡ್ಸ್. ಇವಾಗ ಬಸ್ ಸ್ಟಾಪ್ ತಿರುಗ್ತಾ ಇದೀವಿ.
ಸಾಹಸ ಸಿಂಹ, ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಡಿ ನಟ್ಟೆ
ಸೂಪರ್ ಆಗಿ ಕಾಣಿಸ್ತಾರೆ ವಿಷ್ಣುವರ್ಧನ್.
ಬಿರುಸು ನೋಡು.
ನೋಡಿ ಇಲ್ಲಿ ಪಾರಿವಾಳ ಹೆಂಗವೆ. ಇಲ್ಲಿ ಎಲ್ಲಿ ಅಂದ್ರೆ ಅರಮನೆ ಮುಂದೆ ನೋಡಿ ಎಷ್ಟು ಸಖತ್ತಾಗೈತೆ ನೋಡಕ್. ಸೂಪರ್ ಆಗಿರುತ್ತೆ ನೋಡಿ, ನೋಡ್ಬಿಟ್ಟು ಎಂಜಾಯ್ ಮಾಡಿ. ದೇವಸ್ಥಾನ ಎಲ್ಲ ತೋರಿಸಿದ್ದೀನಿ.
Just like, share and subscribe.
ಆಮೇಲೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಈ ಬ್ಲಾಗ್ ಸೂಪರ್ ಆಗಿರುತ್ತೆ ನೋಡಿ, ಎಂಜಾಯ್ ಮಾಡಿ. ಬಾಯ್ ಫ್ರೆಂಡ್ಸ್. ಬಾಯ್ ಅಂತ ಹೇಳೋ ಫ್ರೆಂಡ್ಸ್.
Bye friends.